टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಷಾಢ ಮಾಸದ ಮೂರನೇ ಶುಕ್ರವಾರ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ. ನಾವೀಗ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇವತ್ತು ಮೂರನೇ ಶುಕ್ರವಾರ. ಇವತ್ತು ಸಹ ಭಕ್ತ ಸಾಗರ ಇಲ್ಲಿಗೆ ಹರಿದು ಬಂದಿದೆ. ಮತ್ತು ಇವತ್ತು ವಿಶೇಷವಾಗಿ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಗೆ ಗಜಲಕ್ಷ್ಮಿಯ ಅಲಂಕಾರವನ್ನು ಮಾಡಲಾಗಿದೆ. ಹೇಳಿ ಕೇಳಿ ತಾಯಿ ಚಾಮುಂಡೇಶ್ವರಿ ಅಲಂಕಾರ ಪ್ರಿಯೆ. ಯಾಕಂದರೆ ಈ ಒಂದು ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗೆ ಪೂಜೆಯನ್ನು ಮಾಡಿದ್ರೆ ವಿಶೇಷವಾದಂತಹ ಎಲ್ಲವೂ ಸಹ, ಅಂದರೆ ಕೇಳಿದ್ದೆಲ್ಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇದೇ ಕಾರಣಕ್ಕಾಗಿ ಇವತ್ತು ನಾಡದೇವತೆ ತಾಯಿ ಚಾಮುಂಡೇಶ್ವರಿಗೆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ಆನೆಯ ಒಂದು ವಾಹನದಲ್ಲಿ ತಾಯಿ ಚಾಮುಂಡೇಶ್ವರಿ ರಾರಾಜಿಸ್ತಾ ಇರುವಂಥದ್ದು. ಮತ್ತು ಬೆಳಗ್ಗೆ 5 ಗಂಟೆಯಿಂದಲೂ ಭಕ್ತರಿಗೆ ಒಂದು ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದೀಗ ತಾಯಿ ಚಾಮುಂಡೇಶ್ವರಿಗೆ ಬೆಳಗ್ಗೆಯಿಂದಲೂ ಮಂಗಳಾರತಿ, ಅಭಿಷೇಕ ಸೇರಿದಂತೆ ವಿವಿಧ ಸೇವೆಗಳನ್ನು ನೆರವೇರಿಸಲಾಗಿದೆ. ಅಂದರೆ ಆಷಾಢ ಮಾಸ ಅಂತ ಹೇಳಿದ್ರೆ ಶಕ್ತಿ ದೇವತೆಗಳಿಗೆ ಒಂದು ವಿಶೇಷವಾದಂತಹ ಪೂಜೆ ಸಲ್ಲಿಸುವಂತಹ ವಾರ. ಹೀಗಾಗಿ ಎಲ್ಲ ಆಷಾಢ ಶುಕ್ರವಾರದಲ್ಲೂ ಸಹ ವಿಶೇಷವಾದಂತಹ ಪೂಜೆಯನ್ನು ಮಾಡಲಾಗ್ತದೆ. ಭಕ್ತರು ಅಂದರೆ ವಿಶೇಷವಾಗಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಸಹ ವಿಶೇಷ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಬೆಳಗ್ಗೆ 5 ಗಂಟೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಪಡಿತಾ ಇದ್ದಾರೆ. ಈ ಬಾರಿಯೂ ಸಹ ಅಂದರೆ ಮೂರನೇ ಶುಕ್ರವಾರವೂ ಸಹ ವಿಶೇಷವಾದಂತಹ ವ್ಯವಸ್ಥೆಗಳನ್ನು ಜಿಲ್ಲಾಡಳಿತ ಮಾಡಿದೆ. ಒಂದು ಕಡೆ ಭಕ್ತರಿಗೆ ಉಚಿತ ದರ್ಶನಕ್ಕೆ ಧರ್ಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತೊಂದು ಕಡೆ 200 ರೂಪಾಯಿ ಟಿಕೆಟನ್ನು ನೀಡಿ ಅದಕ್ಕೆ ವಿಶೇಷವಾದ ಬಸ್ ಮುಖಾಂತರ ಬಂದು ದರ್ಶನವನ್ನು ಪಡೆಯಬಹುದಾಗಿದೆ. ಮತ್ತೊಂದು 2000 ರೂಪಾಯಿ ಟಿಕೆಟನ್ನು ಪಡೆದರೆ ಅದರಲ್ಲೂ ಸಹ ಬಂದು ದರ್ಶನವನ್ನು ಪಡೆಯುವಂಥ ಕೆಲಸವನ್ನು ಆಗ್ತಾ ಇದೆ. ಹೀಗಾಗಿಯೇ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಗೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳ ಜೊತೆಗೆ ಆ ಒಂದು ದೇವಸ್ಥಾನದ ಪ್ರಾಂಗಣವನ್ನು ನೋಡ್ಬೋದು. ಪ್ರತಿ ವಾರವೂ ಒಂದೊಂದು ಅಲಂಕಾರವನ್ನು ಮಾಡಲಾಗಿತ್ತು. ಅಂದರೆ ಕಳೆದ ವಾರ ಅಂದರೆ ಮಾವು, ಅದರ ಜೊತೆ ಕಬ್ಬು ಮತ್ತು ಮುಸುಕಿನ ಜೋಳದ ಅಲಂಕಾರ ಮಾಡಲಾಗಿತ್ತು. ಈ ಬಾರಿ ಸಂಪೂರ್ಣವಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಲಾಗಿದೆ. ವಿವಿಧ ಬಗೆಯ ಹೂವುಗಳನ್ನು ತಂದು ಅದರಲ್ಲಿ ನೀವು ನೋಡ್ತಾ ಇರುವಂಥದ್ದು ಮಂಟಪ, ಆ ಮಂಟಪದ ಅಲಂಕಾರವನ್ನು ಮಾಡಿರುವಂಥದ್ದು. ವಿವಿಧ ಬಗೆಯ ಹೂವುಗಳನ್ನು ಬಳಸಿಕೊಂಡು ಮಂಟಪಕ್ಕೆ ಅಲಂಕಾರವನ್ನು ಮಾಡಿದ್ದಾರೆ. ರುದ್ರಾಕ್ಷಿ ಮಂಟಪದಲ್ಲಿ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಅದರಲ್ಲೂ ಈ ಬಾರಿ ಗಜಲಕ್ಷ್ಮಿಯಾಗಿ ಚಾಮುಂಡೇಶ್ವರಿಯನ್ನು ಅತ್ಯಂತ ಆಕರ್ಷಕವಾಗಿ ಅಲಂಕಾರ ಮಾಡಿರುವಂಥದ್ದು. ಮತ್ತು ಆ ತೋಮಾಲೆಯನ್ನು ಸಹ ನೀವು ನೋಡ್ತಾ ಇರ್ಬೋದು. ಬಳೆಗಳಲ್ಲೇ ಅಂದರೆ ವಿವಿಧ ಮಾದರಿಯ ಬಳೆಗಳನ್ನು ಬಳಸಿಕೊಂಡು ಆ ಒಂದು ತೋಮಾಲೆಯನ್ನು ಸಿದ್ಧಪಡಿಸಿದ್ದಾರೆ. ಇದರ ಜೊತೆಗೆ ಏಲಕ್ಕಿ, ಲವಂಗ ಸೇರಿದಂತೆ ಬೇರೆ ಬೇರೆ ವಿವಿಧ ಒಂದು ಅಲಂಕಾರದ ತೋಮಾಲೆಯನ್ನು ಮಾಡಿರುವಂಥದ್ದು ವಿಶೇಷದಲ್ಲಿ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ಗಜ ಅಂತ ಹೇಳಿದ್ರೆ ನಮ್ಮ ಮೈಸೂರಿಗರಿಗೆ ಒಂದು ಅವಿನಾಭಾವ ಸಂಬಂಧ. ಇನ್ನೇನು ದಸರಾ ಸಹ ಬರ್ತಾ ಇದೆ. ಆ ಸಂದರ್ಭದಲ್ಲಿ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಜಂಬೂ ಸವಾರಿ ಮೆರವಣಿಗೆ ಆಗ್ತದೆ. ಅದೇ ಮಾದರಿಯಲ್ಲಿ ಆನೆಯ ಮೇಲೆ ಒಂದು ಸವಾರಿ ಮಾಡ್ತಾ ಇರುವಂಥ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯ ಅಲಂಕಾರವನ್ನು ಇಲ್ಲಿ ನೋಡ್ತಾ ಇದ್ವಿ. ಹೀಗಾಗಿ ಮೂರನೇ ಆಷಾಢ ಮಾಸದ ಶುಕ್ರವಾರ ಏನಿದೆ, ಆ ಶುಕ್ರವಾರ ವಿಶೇಷವಾದಂತಹ ಅಲಂಕಾರದಲ್ಲಿ ತಾಯಿ ಚಾಮುಂಡೇಶ್ವರಿ ಕಂಗೊಳಿಸ್ತಾ ಇದೆ. ಈ ವಾರದ ವಿಶೇಷ ಅಲಂಕಾರ ಏನು, ಏನೆಲ್ಲ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗಿದೆ, ಈ ಬಗ್ಗೆ ಮಾತಾಡಲಿಕ್ಕೆ ದೇವಸ್ಥಾನದ ಅಭಿದೀಕ್ಷಿತ್ ಅವರು ನಮ್ಮ ಜೊತೆಗಿದ್ದಾರೆ. ಮೂರನೇ ಆಷಾಢ ಮಾಸದ ಶುಕ್ರವಾರ ಪ್ರತಿ ಶುಕ್ರವಾರ ಒಂದೊಂದು ಅಲಂಕಾರ ಆಗ್ತಾ ಇತ್ತು. ಇವತ್ತಿನ ಅಲಂಕಾರದ ವಿಶೇಷತೆ ಏನು?
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬೆಳಗ್ಗೆ ಇವತ್ತು ಮೂರನೇ ಆಷಾಢ ಶುಕ್ರವಾರ ಬೆಳಗ್ಗೆ 3:30ರಿಂದ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಲಾಗಿದೆ. ಒಳಗಡೆ ಮಹಾಲಕ್ಷ್ಮಿ ಅಲಂಕಾರ ಮಾಡಲಾಗಿದೆ. ಆಚೆ ಕಡೆ ಗಜವಾಹನ ಗಜಲಕ್ಷ್ಮಿ ಅಲಂಕಾರ ಮಾಡಲಾಗಿದೆ. ಬೆಳಗ್ಗೆ 5:30ರಿಂದ ರಾತ್ರಿ 10:30 ತನಕ ಈಗ ದರ್ಶನ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ 9:30ಗೆ ಮಹಾಮಂಗಳಾರತಿ ಆಗುತ್ತೆ.
ಗಜಲಕ್ಷ್ಮಿ ಅಲಂಕಾರದ ವಿಶೇಷತೆಯನ್ನು ಮತ್ತು ಬಳೆಗಳಲ್ಲಿ ಮತ್ತು ಹೂವುಗಳಲ್ಲಿ ಅಲಂಕಾರವನ್ನು ಮಾಡಲಾಗಿದೆ.
ಅದೇ ಮಾಮೂಲಿ ಆಷಾಢ ಮಾಸದಲ್ಲಿ ಲಕ್ಷ್ಮಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರೋದ್ರಿಂದ ಅದಕ್ಕೆ ಗಜಲಕ್ಷ್ಮಿ ಅಲಂಕಾರ ಮಾಡಲಾಗಿದೆ. ಭಕ್ತಾದಿಗಳು ತಂದು ಕೊಟ್ಟಂಥ ಜಾಜಿ ಇರ್ಬೋದು, ಮಲ್ಲಿಗೆ ಇರ್ಬೋದು, ಕನಕಾಂಬರ ಇರ್ಬೋದು, ಅದನ್ನು ತರಿಸ್ಕೊಟ್ಟಿರೋದು, ಅದನ್ನೆಲ್ಲ ಹೂವನ್ನೆಲ್ಲ ಧರಿಸಿದ್ದೀವಿ ಇವತ್ತು.
ಬೆಳಗ್ಗೆಯಿಂದೆಲ್ಲ ಏನೆಲ್ಲ ಸೇವೆಗಳಾಗಿದೆ? ಅಭಿಷೇಕ ಅದೆಲ್ಲ ಸೇರಿ ಏನೆಲ್ಲ ಸೇವೆಗಳನ್ನು ತಾಯಿಗೆ ನೆರವೇರಿಸಲಾಗಿದೆ?
ಅದೇ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರುದ್ರ ಮಹಾಮದ ಪಂಚಾಮೃತ ಅಭಿಷೇಕ ಆಗಿದೆ. 9:30ಗೆ ಮಹಾಮಂಗಳಾರತಿ ಶುರು ಆಗುತ್ತೆ. ಇದೇ ಥರ ರಾತ್ರಿ 10:30 ತನಕ ದರ್ಶನದ ವ್ಯವಸ್ಥೆ ಚೆನ್ನಾಗಿರ್ತದೆ. ಭಕ್ತಾದಿಗಳು ಬಂದು ಸಾವಧಾನದಿಂದ ದರ್ಶನ ಮಾಡ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೋತೀವಿ.
ಏನೆಲ್ಲ ಪ್ರಾರ್ಥನೆಗಳು ಇರ್ತದೆ ಅಂತ ತಾಯಿಯಲ್ಲಿ ಇವತ್ತು?
ಅದೇ ನಮ್ಗೆ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗಿ ಕೇಳ್ಕೊತೀವಿ. ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತೆ, ನಮ್ಮ ಮನೆ ಚೆನ್ನಾಗಿರ್ಬೇಕು, ಕುಟುಂಬದವ್ರು ಚೆನ್ನಾಗಿರ್ಬೇಕು, ರಾಷ್ಟ್ರ ರಾಜ್ಯ ಸುಭಿಕ್ಷೆ ಎಲ್ಲ ಚೆನ್ನಾಗಿರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಅಭಿದೀಕ್ಷಿತ್ ಅವರ ಮಾತುಗಳು. ನಾಡು ಸುಭಿಕ್ಷವಾಗಿರಲಿ, ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತೇಳಿ ಈಗಾಗಲೇ ಪ್ರಾರ್ಥನೆ ಸಲ್ಲಿಸಲಾಗಿದೆ. ಖಂಡಿತವಾಗಿಯೂ ಲಕ್ಷಾಂತರ ಭಕ್ತರು ಈಗಾಗಲೇ ದರ್ಶನ ಪಡೆಯುವಂತಹ ಕೆಲಸ ಆಗ್ತಾ ಇದೆ. ಎಲ್ಲರೂ ಸಾವಧಾನದಿಂದ ಬಂದು ತಾಯಿಯ ದರ್ಶನವನ್ನು ಪಡೆಯುವ ಒಂದು ಮನವಿಯನ್ನು ಸಹ ಮಾಡಿದ್ದಾರೆ. ಚಾಮುಂಡಿ ಬೆಟ್ಟದಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.